ನೋಡಿ, ಇದೇ ತಾರ್ ರೋಡು. ನೋಡಿ, ಇದೇ ರೋಡು ಇಲ್ಲಿಂದ ಸ್ಟಾರ್ಟು. 8ಎಕರೆ 36 ಕುಂಟೆ. ಈ ಕಬ್ಬು, ನೆಕ್ಸ್ಟ್ ಭತ್ತ, ಒಂದು ಮನೆ ಇದೆ. ಬೋರ್ ಇದೆ, ಬೋರ್ ನೀರು ಚೆನ್ನಾಗಿದೆ. 8 ಎಕರೆ 36 ಕುಂಟೆ. ಟೀಕ್ ಮರಗಳಿವೆ ಹಿಂದೆ. ತಾರ್ ರೋಡಿಂದ ಒಂದು 50 ಮೀಟ್ರ್ ಒಳಗಿದೆ ಅಷ್ಟೆ. Super land, red soil. ಮಳವಳ್ಳಿಯಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಭತ್ತ ಇದೆ, ಕಬ್ಬು, ಭತ್ತ, ಟೀಕ್ ಮರಗಳು. ಸೂಪರ್ ಆಗಿದೆ ಲ್ಯಾಂಡು, ರೆಡ್ ಸಾಯಿಲು. ನೋಡಿ, ಇವೆಲ್ಲ ಟೀಕ್ ಮರ. ಚೆನ್ನಾಗಿದೆ ಲ್ಯಾಂಡು. 8 ಎಕರೆ 36 ಕುಂಟೆ, ರೆಡ್ ಸಾಯಿಲು. ನೋಡಿ, ನೀರು ಚೆನ್ನಾಗಿ ನೀರು ಬರ್ತಿದೆ. ಸೂಪರಾಗಿದೆ. ನೋಡಿ, ಬಾಳೆ ಇದೆ. ಬಾಳೆ, ಟೀಕು, ಮೆಣಸಿ ಹಾಕಿದ್ದಾರೆ. ಮೆಣಸಿ, ಬಾಳೆ, ಟೀಕ್ ಮರಗಳು. ಸೂಪರ್ ಆಗಿದೆ ಲ್ಯಾಂಡು. 8 ಎಕರೆ 36 ಕುಂಟೆ. ಎರಡು ಬೋರಿವೆ. ಫೈನ್ ಆಗಿದೆ ಲ್ಯಾಂಡು. ಓನರ್ ಇರೋಕ್ಕೆ ಒಂದು ಮನೆಯೂ ಇದೆ. ಸೂಪರ್ ಆಗಿದೆ.